ಬೇಡ ಬೇಡ, ನಿಮ್ ಪ್ರೋತ್ಸಾಹ ಗೊತ್ತೈತೆ ನನಗೆಲ್ಲ. ಸದನ ನಡಿಬೇಕಾದ್ರೆ ದಯಮಾಡಿ ನನ್ನ ಪರ್ಮಿಷನ್ ತಗೊಂಡು ಮಾತಾಡಿ.
ಸರ್ಕಾರ ಏನ್ ಹೇಳುತ್ತೆ ಈ ವಿಷಯದ ಬಗ್ಗೆ?
ಇಲ್ಲ ರವಿಕುಮಾರ್ ಅಧ್ಯಕ್ಷರೇ, ಇದನ್ನ 15 ವರ್ಷದಲ್ಲಿ ಅಂತ ಹೇಳಿರೋದು.
ಇದನ್ನ ಡಿಸ್ಕಸ್ ಮಾಡಬೇಕು ಸರ್. ದಲಿತರ ಹಣವನ್ನ 50,000 ಕೋಟಿ ಲಪ್ಟಾಯಿಸಿದ್ದಾರೆ.
ಇದು 10 ವರ್ಷದ ಫಿಗರ್, ಇದು 2 ವರ್ಷದ ಫಿಗರ್ ಅಲ್ಲ, ಇದು
ಏನ್ ಹೇಳುತ್ತೆ ಸರ್ಕಾರ
ಕೂಡಿ
10 ಫಿಗರ್.
ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು.
ಎರಡೂ ಸರ್ಕಾರ ಇದಕ್ಕೆ ಜವಾಬ್ದಾರಿ.
ಕೂಡ್ರಿ ಕೂಡ್ರಿ ಕೂಡ್ರಿ.
ಸರ್ಕಾರ ಉತ್ತರ
ಇದು 10 ವರ್ಷದ
ಇದಕ್ಕೆ
ಕೊಡ್ಬೇಕು ಇದಕ್ಕೆ.
ಫಿಗರ್, ಇದು
ಸರ್ಕಾರ ಉತ್ತರ ಕೊಡಬೇಕಾಗತ್ತೆ.
ಒಂದ್ ನಿಮಿಷ
2 ವರ್ಷದ ಫಿಗರ್ ಅಲ್ಲ ಇದು.
ಸರ್ಕಾರ ಉತ್ತರ ಕೊಡ್ಬೇಕು ಇದಕ್ಕೆ.
ಯಾರು ಲಪ್ಟಾಯಿಸಿದ್ದು?
ನೋಡಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಸಭಾಪತಿಗಳೇ, ಇಷ್ಟೊಂದು ಗಂಭೀರ.
ನಾ ಎದ್ದು ನಿಂತಾಗ ಮಾತಾಡಬಾರ್ದು, ನಾ ಎದ್ದು ನಿಂತಾಗ ಮಾತಾಡಬಾರ್ದು ಅನ್ನೋದು ಕನಿಷ್ಠ ಸೌಲಭ್ಯ ಇರಲಿ ನಿಮಗೆ. ಈಗ ನಾ ಏನಂತೀನಿ, ಅವ್ರಿಗೆ ಟೈಮ್ ಕೊಟ್ಟಿನಿ, ಫಸ್ಟ್ ಟೈಮ್ ಮಾತಾಡ್ತಾರೆ, ಅವ್ರು ಹೇಳ್ತಾರೆ, ನೀವ್ಯಾಕೆ ಅವ್ರಿಗೆ ಪಂಪ್ ಹೊಡಿತೀರಿ? ಸುಮ್ಮ ಕುತ್ಕೊಳ್ಳೋಕ್ಕಾಗೋದಿಲ್ಲ. ಕೂಡಲೇ ಬೇಡ ಬೇಡ, ನಿಮ್ಮ ಪ್ರೋತ್ಸಾಹ ಗೊತ್ತೈತೆ ನನಗೆಲ್ಲ.
ಪ್ರೋತ್ಸಾಹ ಕೊಡ್ತಾ ಇದೀವಿ ಸರ್.
ಸದನ ನಡಿಬೇಕಾದ್ರೆ ದಯಮಾಡಿ ನನ್ನ ಪರ್ಮಿಷನ್ ತೊಗೊಂಡು ಮಾತಾಡಿ. ಏನಮ್ಮ ಬಲ್ಕಿಸ್ ಬಾನು, ನೀನು ಟೀಚರ್ ಇದ್ದಾಕಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷದಾಗಿ ಕಲೀರಿ ಅಟ್ ಪದ್ಧತಿಯನ್ನು ಕೈ ಮಾಡಿ ಎಲ್ಲರಿಗೂ ಅನುಕೂಲ ಕೊಡ್ತೀನಿ. ನಾನು ಎಷ್ಟೋ ಥರ ಮಾಡಲಿ ಮಾತಾಡಿ ಕೊಡ್ತೀನಿ. ದಯಮಾಡಿ ಈ ಸದನವನ್ನು ಸರಿಯಾದ ರೀತಿ ನಡೆಸಲಿಕ್ಕೆ ಸಹಕಾರ ಮಾಡಿ. ಜಕ್ಕಮ್ಮನವರು ಮಂತ್ರಿಗಳು ಹೇಳಿದ್ರಲ್ಲ.
ಸರ್, ಇದು 50,000 ಕೋಟಿ ಅಂತ ನಾನು ತಮ್ಮ ಗಮನಕ್ಕೆ ತಂದಿದ್ದು 2015ರಿಂದ 2025ರ 10 ವರ್ಷದ ಅವಧಿಯಲ್ಲಿ.
10 ವರ್ಷ ಅವಧಿ, 17.
ಇದು ಒಂದು ವರ್ಷದಲ್ಲಿ ಆದಂಥದ್ದಲ್ಲ, 2 ವರ್ಷದ ಆದಂಥದ್ದಲ್ಲ. ದಯವಿಟ್ಟು ನಾನು ಈಗೇನು ತಮಗೆ ಗಮನಕ್ಕೆ ತರ್ತೇನೆ ಅಂತಂದರೆ, ಈಗ ನೋಡಲ್ ಏಜೆನ್ಸಿ, ಈಗ ಸಮಾಜ ಕಲ್ಯಾಣ ಸಚಿವರ ಅಧ್ಯಕ್ಷತೆಯಲ್ಲಿ ಸ್ಟೇಟ್ ಮಾನಿಟರಿಂಗ್ ಕಮಿಟಿ ಇರ್ತದೆ. ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಾನಿಟರಿಂಗ್ ಕಮಿಟಿ ಇರ್ತದೆ. ತಾಲೂಕು ಎಕ್ಸಿಕ್ಯೂಟಿವ್ ಆಫೀಸರ್ ಹತ್ರ ನೇತೃತ್ವದಲ್ಲಿ ತಾಲೂಕು ಮಾನಿಟರಿಂಗ್ ಕಮಿಟಿ ಇರ್ತವೆ.
ಅವು ಯಾವೂ ಇಲ್ಲ ಈಗ.
ನಾನು ಎಲ್ಲ ಕಡೆ.